ದಡ್ಡನ ಕೈಗೆ ರಾಜ್ಯ ಸಿಕ್ಕಿದ್ರೆ ಹೀಗೆ ಆಗೋದು, ಮಾಳು ಕ್ಯಾಪ್ಟನ್ಸಿ ಹೀಯಾಳಿಸಿದ ಜಾಹ್ನವಿ. ಹೌದು ವೀಕ್ಷಕರೇ, ಬಿಗ್ಬಾಸ್ ಸೀಸನ್ 12 ದಿನದಿಂದ ದಿನಕ್ಕೆ ಹೊಸ ಹೊಸ ರೂಪಗಳನ್ನು, ಆಯಾಮಗಳನ್ನು ಪಡೆದುಕೊಳ್ಳುತ್ತಿದೆ. ಹಾಗೆ ಅಲ್ಲಿನ ಸ್ಪರ್ಧಿಗಳು ಸಹ ಒಂದೊಂದು ಆಯಾಮದ ರೀತಿಯಲ್ಲಿ ಆಟವನ್ನು ಆಡ್ತಿದ್ದಾರೆ. ಇಂದು ಬಿಗ್ಬಾಸ್ ಮನೆಯಲ್ಲಿ ಕೆಲ ಸ್ಪರ್ಧಿಗಳ ನಡುವೆ ಯುದ್ಧ ಶುರುವಾಗಿದೆ. ಮಾಳು ಮೇಲೆ ಅಶ್ವಿನಿ ಗೌಡ, ಜಾಹ್ನವಿ ಹಾಗೂ ಕಾಕ್ರೋಚ್ ಸುಧಿ ಸಿಟ್ಟಿಗೆದ್ದಿದ್ದಾರೆ. ಒಬ್ಬ ದಡ್ಡನ ಕೈಗೆ ರಾಜ್ಯ ಸಿಕ್ಕರೆ ಹೀಗೆ ಆಗೋದು ಅಂತ ಜಾಹ್ನವಿ ಹೀಯಾಳಿಸಿದ್ದಾರೆ. ಬಿಗ್ಬಾಸ್ ಮನೆಯಲ್ಲಿ ಕಳೆದ ವಾರ ಮಾಳು ನಿಪನಾಳಗೆ ಧ್ರುವಂತ್ ಹಾಗೂ ಚಂದ್ರಪ್ರಭಾ ತಮ್ಮ ಪತ್ರವನ್ನ ತ್ಯಾಗ ಮಾಡಿದ್ರು. ಪತ್ರದ ಜೊತೆಗೆ ಇಮ್ಯುನಿಟಿಯನ್ನು ಪಡೆದು ಮಾಳು ನಿಪನಾಳ ಕ್ಯಾಪ್ಟನ್ ಪಟ್ಟಕ್ಕೇರಿದ್ರು. ಕ್ಯಾಪ್ಟನ್ ಆದ ಮೇಲೆ ಧ್ರುವಂತ್ ತಲೆ ಮೇಲೆ ಮಾಳು ಸಗಣಿ ನೀರು ಸುರಿದಿದ್ದಾರೆ. ಅಲ್ಲದೆ ಚಿಣಿಮಿಣಿ ಎಂಬ ಟ್ಯಾಗ್ ಕೊಟ್ಟು ಜಾಹ್ನವಿ ಕೋಪಕ್ಕೂ ಮಾಳು ಗುರಿಯಾಗಿದ್ದಾರೆ. ಈ ವಾರ ಮೇಲಿಂದ ಮೇಲೆ ಟಾಸ್ಕ್ಗಳನ್ನ ನೀಡಲಾಗ್ತದೆ. ಕಿಚ್ಚ ಸುದೀಪ್ ಅವರು ವೀಕೆಂಡ್ ನಲ್ಲಿ ಬಿಗ್ ಬಾಸ್ ಮನೆ ಮಂದಿಗೆ ಹೇಳಿದ್ರು. ಅದರಂತೆಯೇ ಈ ವಾರ ಟಾಸ್ಕ್ಗಳ ಸುರಿಮಳೆಯಾಗ್ತದೆ. ಟಾಸ್ಕ್ಗಳ ಮಧ್ಯೆ ಕೆಲ ಸ್ಪರ್ಧಿಗಳ ಮಧ್ಯೆ ಜಗಳ, ವಾದ ಎಲ್ಲವೂ ತಾರಕಕ್ಕೇರಿದೆ. ಇದರ ಜೊತೆಗೆ ಮಾಳು ನೇರ ನುಡಿ ಮನೆಯವರಿಗೆ ಅರಗಿಸಿಕೊಳ್ಳೋಕೆ ಆಗ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಮೂಡಿದೆ. ಕಾರಣ, ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ಧ್ರುವಂತ್ ತಲೆಯಲ್ಲಿ ಸಗಣಿ ತುಂಬಿದೆ ಎಂದಿದ್ದಾರೆ ಮಾಳು. ಅದಕ್ಕೆ ಅವನ ತಲೆಯಲ್ಲಿ ಸಗಣಿಯೇ ತುಂಬಿರೋದು, ಯಾಕಂದ್ರೆ ನಿಮ್ಮನ್ನ ಕ್ಯಾಪ್ಟನ್ ಮಾಡಿದ್ರಲ್ಲ, ನಿನಗೆ ನೀನು ಆಟವೇ ಅರ್ಥ ಆಗಿಲ್ಲ. ಇನ್ನು ಕಾಕ್ರೋಚ್ ಸುಧಿ ತಿರುಗೇಟು ನೀಡಿದ್ರು. ಹಾಗೆ ಬಿಗ್ ಬಾಸ್ ಮನೆಯ ಕಸ ರಾಶಿಕಾ ಅಂತ ಹೇಳಿ ರಾಶಿಕಾ ಮೇಲೆ ಮಾಳು ಕಸವನ್ನ ಸುರಿದಿದ್ದಾರೆ. ಇದು ಒಂದ್ ಕಡೆಯಾದ್ರೆ ಚಿಣಿಮಿಣಿ ಟ್ಯಾಗ್ ಜಾಹ್ನವಿ ಕೊಡ್ತೇನೆ, ಅಡುಗೆ ಟೈಮ್ ಪ್ರಕಾರ ಮಾಡೋದಿಲ್ಲ, ಕ್ಯಾಮರಾ ನೋಡಲಿ ನಾ ಮೇಕಪ್ನಲ್ಲಿ ಚಂದ ಕಾಣ್ತೀನಿ ಅಂತ ನೋಡ್ತಾರೋ ಗೊತ್ತಿಲ್ಲ ಅಂತ ಮಾಳು ಹೇಳಿಕೊಂಡಿದ್ದಾರೆ. ಇದಕ್ಕೆ ಕಾಕ್ರೋಚ್ ಸುಧಿ ಎಂ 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 ಅಂತ ತಿಂದ್ಬಿಟ್ಟು ಅನ್ನ ಲೇಟಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ರಲ್ಲ ಅಂತ ಜಾಹ್ನವಿ ಮುಂದೆ ಮಾಳು ಬಗ್ಗೆ ಹೇಳಿದ್ದಾರೆ. ಇನ್ನು ಈ ಕಪ್ಪು ನೀರು ಅಶ್ವಿನಿ ಮೇಡಮ್ಗೆ ಹಾಕ್ತೇನೆ, ಒಳಗಡೆ ಕಲ್ಮಶ ಬಹಳ ತುಂಬಿಕೊಂಡಿದೆ, ರಕ್ಷಿತಾಗೆ ಹರ್ಟ್ ಮಾಡಿದ್ದು ಅಂತ ಮಾಳು ಕಾರಣ ಕೊಟ್ಟು ಬಾಯಿ ಮುಚ್ಚುವಷ್ಟರಲ್ಲಿ ಬೇರೆಯವರದ್ದೇ ಹೆಸರೇಳಿಕೊಂಡು ಟಾಂಟ್ ಮಾಡಬಾರ್ದು, ನಾನು ಕ್ಷಮೆ ಕೇಳಿದ್ದೇನೆ ಅಂದ ಮಾತ್ರಕ್ಕೆ ನಾನು ಸೋತಿದ್ದೀನಿ ಅಂತಲ್ಲ, ಮಾಳು ಅಶ್ವಿನಿಗೆ ಏನಾದ್ರೂ ಇದೆಯಾ, ನನಗೆ ಉತ್ತರ ಬೇಕು ಅಂತ ಒಂದ್ ಕಡೆ ಅಶ್ವಿನಿ ಮಾಳು ಮೇಲೆ ಸಿಡಿದೆದ್ದಿದ್ದಾರೆ. ಒಬ್ಬ ದಡ್ಡನ ಕೈಗೆ ರಾಜ್ಯ ಸಿಕ್ಕರೆ ಹೀಗೆ ಆಗೋದು ಅಂತ ಜಾಹ್ನವಿ ಹೀಯಾಳಿಸಿದ್ದಾರೆ. ಜಾಹ್ನವಿ ಅವರು ಮಾಳೂರವರನ್ನ ಹೀಯಾಳಿಸಿದ್ದು ಸರಿನಾ ತಪ್ಪಾ, ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡಿ.